Hi friends, welcome to my YouTube channel Neetha ಕಿಚನ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ತುಂಬ ದಿವಸ ಆದಮೇಲೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ದೊಡ್ಡ ಬೂತಾಯಿ ಸಿಕ್ಕಿದೆ, ಹಾಗೆ ಬೂತಾಯಿದ್ದು ಪುಳಿಮುಂಚಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ.
ಹಾಯ್, ಮೀನಿಗೆ
ಇವಳದೊಂದು ಮಧ್ಯದಲ್ಲಿ ಕಿರಿಕಿರಿ ನೋಡಿ, ಎಷ್ಟು ದೊಡ್ಡದಾಗಿ ಮೀನಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಎಷ್ಟು ದೊಡ್ಡ
ಇಲ್ಲಾಂದರೆ ಸಣ್ಣ ಸಣ್ಣ ಮೀನು, ಬೂತಾಯಿ ಮೀನು ಬರೋದು. ಇವಾಗ ಸ್ವಲ್ಪ ಇವತ್ತೊಂದು ದೊಡ್ಡ ಮೀನು ಬಂದಿದೆ. ಹಾಗೆ ಇವತ್ತು ಪುಳಿಮುಂಚಿ ಮಾಡುವ ಅಂತ ಹೇಳಿ ನಾನು ಬೂತಾಯಿಯನ್ನು ತಗೊಂಡೆ.
ಹಾಗೆ ಇವತ್ತು ಪುಳಿ ಮುಂಚಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಮಾಡುವ ಅಲ್ವಾ, ಇನ್ನು ನಾನು ಇದನ್ನು ಕ್ಲೀನ್ ಮಾಡ್ತೀನಿ.
ಇದನ್ನು ಫಸ್ಟ್ ಕ್ಲೀನ್ ಮಾಡುವ. ನೋಡಿ.
ಓಕೆ, ಬನ್ನಿ ಹಾಗಾದರೆ.
ಹಾಂ, ದಾದ ಬಿಡು ಮೀನು.
ಹ್ಞೂ, ಮೀನು ಬೇಕಂತ. ಅವಳ ಹತ್ರ ಮಾತಾಡ್ತಾ ಇದ್ದರೆ ನಾನಿವತ್ತು ಮೀನು ಮಾಡಲಿಕ್ಕಿಲ್ಲ, ಹಾಗೇನೆ ನೋಡಿ ಅವಳು. ಏ ಹಾಂ, ಒಮ್ಮೆ ಮೀನು ಮಾಡು ಅಂತ ಮಾಡೋದು ನೋಡಿ. ಮೀನು ಕ್ಲೀನ್ ಮಾಡಿ ಆಯಿತು. ಮೀನು ತೊಳೆದು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಇವಾಗ ಬೂತಾಯಿ ಪುಳಿಮುಂಚಿಗೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆ ಸಾಸಿವೆ, ಸ್ವಲ್ಪ ಮೆಂತೆ, ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆ ಕಾಳು, ಕಾಳು ಮೆಣಸು, ಮತ್ತು ಬಡಸೊಪ್ಪು, ಹದಿನೈದು ಬ್ಯಾಡಗಿ ಮೆಣಸು, ಸ್ವಲ್ಪ ಹುಳಿ, ಹಾಗೆ ನಾಲ್ಕರಿಂದ ನಾಲ್ಕು ಸ್ಪೂನ್ ಕೊತ್ತಂಬರಿ. ಇಷ್ಟು ಐಟಮ್ ಹಾಕಿ ನಾವಿವಾಗ ಮಸಾಲೆ ರೆಡಿ ಮಾಡಿಕೊಳ್ಳುವ. ಮಸಾಲೆ ರೆಡಿ ಮಾಡುವ ಮುಂಚೆ ನಾವಿವಾಗ ಈಗ ಇಷ್ಟು ಐಟಮ್ ತೆಗೆದಿಟ್ಟಿದ್ದೀವಲ್ಲ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆ ಹಾಕಿ. ಹಾಗೆ ಇವಾಗ ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಇದು ಎಣ್ಣೆ ಹಾಕಿದ್ದೀನಿ.
ಎಣ್ಣೆ ಬಿಸಿ ಆಗ್ತಾ ಬರ್ತಾ ಇದೆ ನೋಡಿ. ಎಣ್ಣೆ ಬಿಸಿ ಆಗ್ತಾ ಬರುವಾಗ ಇದಕ್ಕೆ ನಾವಿಲ್ಲಿ ಬ್ಯಾಡಿಗೆ ಮೆಣಸನ್ನು ಹಾಕ್ತಾ ಇದ್ದೀನಿ ನಾನು. ಫಸ್ಟ್ ಬ್ಯಾಡಿಗೆ ಮೆಣಸು ಹಾಕಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ ಸಾಮಗ್ರಿಗಳನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಫಸ್ಟ್ ಬ್ಯಾಡಿಗೆ ಮೆಣಸು ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ, ಸ್ಮೆಲ್ ಕೂಡ ಸಖತ್ತಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ಹಸಿ ಫ್ರೈ ಆದರೆ, ಸ್ವಲ್ಪ ಫ್ರೈ ಸ್ವಲ್ಪ ಹಸಿ ಇದ್ದರೆ ಅದು ಚೆನ್ನಾಗಿ ಬರಲ್ಲ. ಅದಕ್ಕೆ ಇವಾಗ ನೋಡಿ ಗ್ಯಾಸ್ನ ಜೋರಿಟ್ಟು ಈಗ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಮಿಕ್ಕಿದ್ದು ಐಟಮ್ ಹಾಕುವಾಗ ನಾನು ಗ್ಯಾಸ್ನ ಸ್ಲೋ ಮೀಡಿಯಮಲ್ಲಿಟ್ಟು ಫ್ರೈ ಮಾಡ್ತೀನಿ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಮೆಣಸಿನ್ಕಾಯಿ ಎಲ್ಲ ಉಬ್ತಾ ಬರ್ತಾಯಿದೆ. ಇವಾಗ ಫ್ರೈ ಆಗ್ತಾ ಉಂಟು. ಹಾಗೆ ನಾವಿಲ್ಲಿ ಎತ್ತಿಟ್ಟಿರುವಂಥ ಸಾಮಗ್ರಿನ ಕೂಡ ಎಲ್ಲ ಹಾಕ್ತಾಯಿದ್ದೀನಿ. ಅಂದರೆ ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಹುಳಿ ಹಾಕಿಲ್ಲ ನಾನು, ಅದು ಲಾಸ್ಟಿಗೆ ಹಾಕಬೇಕು, ಈ ಹುರಿದುಕೊಳ್ಳುವಾಗ ಹಾಕಲಿಕ್ಕಿಲ್ಲ. ಇವಾಗ ಎಲ್ಲ ಮಸಾಲೆ ಹುರಿದುಕೊಂಡಾಯಿತು ನೋಡಿ. ಕೊನೆಗೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಅರಶಿನ ಹಾಕಿದ್ದೀನಿ. ಮೀನು ಪದಾರ್ಥಕ್ಕೆ ನಾವು ಅರಶಿನ ಹಾಕಿಲ್ಲ ಅಂದರೆ ಮೀನು ಘಾಟು ಬರುತ್ತೆ, ಅದಕ್ಕೆ ತಿನ್ನುವಾಗ ಮೀನು ಬೂತಾಯಿ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಅರಶಿನ ಹುಡಿ ಹಾಕಲೇಬೇಕು. ಯಾವುದಕ್ಕಂದರೆ ಚಿಕನ್ಗೆ ಮತ್ತು ಫಿಶ್ಶಿಗೆ ಹಾಕಲೇಬೇಕು. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಪ್ಯಾನ್ ಬಿಸಿರುವಾಗ ಅರಶಿನ ಹಾಕಿದ್ದು ಅದು ಒಂದು ಸ್ಮೆಲ್ ಸಖತ್ತಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದರ ಮಧ್ಯೆ ಇವರದ್ದು ಗಿಜಿಬಿಜಿ ಕೇಳ್ತಾ ಉಂಟು, ಯಾರಿಗಾದರೂ ಡಿಸ್ಟರ್ಬ್ ಆದರೆ ಟೆನ್ಷನ್ ಮಾಡ್ಕೋಬೇಡಿ, ಅವರದ್ದು ಇದ್ದದ್ದೇ. ಅವರು ಜಗಳ ಮಾಡ್ತಾ ಇದ್ದಾರೆ ಮಧ್ಯದಲ್ಲಿ, ಗಿಜಿಬಿಜಿ ಗಿಜಿಬಿಜಿ ಅಂತ. ಅವ್ರದ್ದೇ ಸೌಂಡು ಜಾಸ್ತಿ ಕೇಳ್ಬೋದು, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ನೋಡಿ ಇವಾಗ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ನಾನು ಇದು ಬೆಳ್ಳುಳ್ಳಿ ಮತ್ತು ಹುಳಿನ ಹುರ್ಕೊಳ್ಳೋಕ್ಕಾಗಲ್ಲಲ್ಲ, ಅದಕ್ಕೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಸಿ ಹಾಕಿದರೆ ಅಂತೂ ಟೇ ಒಂಥರ ಪದಾರ್ಥ ಸ್ಮೆಲ್ ಅಂತೂ ಸಖತ್ತಾಗಿ ಬರುತ್ತೆ. ಯಾವತ್ತೂ ಅಷ್ಟೇ ಬೆಳ್ಳುಳ್ಳಿನ ಫ್ರೈ ಮಾಡಿ ಹಾಕಬೇಡಿ, ಹಾಗೇ ಹಾಕಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ನಾನಿಲ್ಲಿ ನೀರು ಹಾಕಿ ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಮಸಾಲೆ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟೇ ಹದವಾಗಿ ಗ್ರೈಂಡ್ ಮಾಡ್ಕೋಬೇಕು, ಗಟ್ಟಿ ಇರಬೇಕು ಮೊದಲು ಕಡಿಯುವಾಗ. ನೋಡಿ ನಿಮಗೆ ಗೊತ್ತಾಗುತ್ತೆ ನೋಡುವಾಗ, ತರಿ ತರಿ ಇರಬಾರ್ದು, ಗ್ರೈಂಡ್ ಮಾಡಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು.
ಓಕೆ, ಇವಾಗ ಇದಕ್ಕೆ ಮಸಾಲೆಗೆ ನಾನು ಫಸ್ಟ್ ನಾನು ಒಗ್ಗರಣೆ ಥರ ಹಾಕ್ತೀನಿ. ಅದಕ್ಕೆ ಈರುಳ್ಳಿ ಅರ್ಧ ಅರ್ಧ ಟೊಮೆಟೊ ಹಾಗೆ ಬೆಳ್ಳುಳ್ಳಿ ಜಜ್ಜಿದ್ದು ಇಷ್ಟು ಐಟಮ್ ಹಾಕಿ ನಾನಿವಾಗ ಒಗ್ಗರಣೆ ಇಡ್ತೀನಿ. ಫಸ್ಟಿಗೆ ಮಸಾಲೆ ಹಾಕುವ ಮುಂಚೆ ನಾನು ಬೂತಾಯಿ ಪುಳಿಮುಂಚಿಗೆ ಒಗ್ಗರಣೆ ಹಾಕಿದರೆ ಅದಂತೂ ಚೆನ್ನಾಗಿ ಫ್ಲೇವರ್ ಬರುತ್ತೆ ತುಂಬಾ. ಮತ್ತು ನಿಮ್ಮ ಹುಳಿ ಪುಳಿಮುಂಚಿ ಅಂತೂ ಸಖತ್ತಾಗಿ ಸ್ಮೆಲ್ ಕೂಡ ಬರುತ್ತೆ. ನೀವೇ ಅಂದ್ಕೊಳ್ತೀರಾ ಇವಳೇನು ಒಗ್ಗರಣೆ ಹಾಕ್ತಾಳೆ ಮೀನು ಪದಾರ್ಥಕ್ಕೆ, ನೀವು ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ನಾನಿಲ್ಲಿ ಜಜ್ಜಿದ ಬೆಳ್ಳುಳ್ಳಿನ ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಮಧ್ಯದಲ್ಲಿ ನಾನು ಮಾತಾಡೋದಕ್ಕಿಂತ ಅಲ್ಲಿ ಬೇರೆಯವರು ಮಾತಾಡೋದಕ್ಕೆ ಅಳಿಸ್ತಾ ಇರ್ಬೋದು, ಅವರ ಮಾತಿಗೆ <laughs> ಕಿವಿ ಕೊಡಬೇಡಿ. ಇವಾಗ ಇದು ಬೆಳ್ಳುಳ್ಳಿ ಫ್ರೈ ಆಗಿದೆ. ಹಾಗೆ ಇಲ್ಲಿ ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಅವರು ನಾನು ಮಾತಾಡುವಾಗ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಹಾಗೆ ಮತ್ತು ಇಲ್ಲಿ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅಂದರೆ ಜಾಸ್ತಿ ಡ್ರೈ ಅಂತಲ್ಲ, ಆ ಥರ ಫ್ರೈ ಮಾಡಲ್ಲ, ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೂ ಅಷ್ಟೇ ಫ್ರೈ ಮಾಡ್ತೀನಿ. ಇವಾಗ ಫ್ರೈ ಮಾಡಿ ಆದ ಕೂಡಲೇ ನಾವು ಗ್ರೈಂಡ್ ಮಾಡಿಟ್ಟಿರುವಂಥ ಮಸಾಲೆನ ಇದಕ್ಕೆ ಹಾಕಿ ಮಸಾಲೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಇದಕ್ಕೆ ಮೊದಲೇ ನೀರು ಹಾಕ್ಕೋಬಾರ್ದು. ಈ ಮಸಾಲೆನ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಎಣ್ಣೆ ಚೆನ್ನಾಗಿ ಮಸಾಲೆ ಹೀರ್ಕೊಳ್ಬೇಕು. ಆವಾಗಲೇ ಒಂಥರ ಘಮ, ಒಂಥರ ಚೆನ್ನಾಗಿರುವಂಥ ಘಮ ಕೂಡ ಬರುತ್ತೆ ನೋಡಿ. ಹೀಗೆ ಇದೇ ರೀತಿ ತಿರುಗಿಸಿದ್ರೆ ಸಾಕು, ಎಣ್ಣೆ ಮಸಾಲೆಗೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆಮೇಲೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಮಿಕ್ಸಿಯಲ್ಲಿರುವಂಥ ಮಸಾಲೆ ಕೂಡ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಇದಕ್ಕೆ ಪ್ಯಾನ್ಗೆ ಹಾಕಿ ಕುದಿ ಬರಲಿಕ್ಕೆ ಇಡಬೇಕು. ನೋಡಿ, ಎಣ್ಣೆ ನಿಮಗೆ ಎಲ್ಲಾದರೂ ಅಷ್ಟು ಎಣ್ಣೆ ಕಾಣಿಸ್ತಾ ಇದೆ, ಆ ಮಸಾಲೆ ಚೆನ್ನಾಗಿ ಹೀರ್ಕೊಂಡಿದೆ. ಇವಾಗ ನಾನಿಲ್ಲಿ ಮಿಕ್ಸಿಯಲ್ಲಿ ಏನು ಗೊತ್ತಾ, ಒಂದು ಎರಡು ಲೋಟ ನೀರು ಹಾಕಿ ಚೆನ್ನಾಗಿ ಇದು ಮಾಡಿ ಅದರಲ್ಲಿರುವಂಥ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಇವಾಗ ನೀರು ಅದನ್ನು ಹಾಕ್ತಾಯಿದ್ದೀನಿ. ಒಂದೂವರೆ ಲೋಟ ನೀರು ಹಾಕಿದ್ದೀನಿ ಇಲ್ಲಿ ನಾನು. ಮಸಾಲೆ ನಿಮಗೆ ಇವಾಗ ಇವಾಗಲೇ ಗೊತ್ತಾಗಲ್ಲ, ಯಾಕಂದರೆ ಇಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮಸಾಲೆ ದಪ್ಪ ದಪ್ಪ ಆದರೆ ಅದು ಕುದಿ ಬರ್ತಾ ಹೋಗುವಾಗಲೇ ಮತ್ತೆ ಅದು ಮಸಾಲೆ ಗಟ್ಟಿಯಾಗಿ ಹೋಗ್ತಾ ಬರುತ್ತೆ. ಮತ್ತೆ ನೋಡಿ ನೀವು ನೀರು ಹಾಕ್ಕೊಳ್ಬೋದು. ನೋಡಿ, ಇವಾಗ ಮಸಾಲೆ ನಾನು ಒಂದೂವರೆ ನೀ ಲೋಟ ನೀರು ಹಾಕಿದ್ರಿಂದ ಇಷ್ಟೇ ಗಟ್ಟಿಯಾಗಿದೆ. ಇವಾಗ ನಾವು ಮತ್ತೆ ಇದಕ್ಕೆ ನೀರು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿನೂ ಹಾಗೇ ಕುದಿಸ್ಕೊಳ್ಬೋದು. ಕೆಲವರಿಗೆ ಸಾರು ನೀರು ಇರಬೇಕು ಆ ಥರ. ನಾನಿಲ್ಲಿ ನೋಡೋಕ್ಕೋದ್ರೆ ಎರಡೂವರೆ ಲೋಟ ನೀರು ಹಾಕಿದ್ದೀನಿ.
ಆದರೂ ಕೂಡ ನೋಡಿ ಮಸಾಲೆ ಗಟ್ಟಿನೇ ಇದೆ. ಇವಾಗಂತೂ ಕುದಿ ಬಂದ ಮೇಲೆ ಅಂತೂ ಮತ್ತೆ ಹೇಳೋದು ಬೇಡ, ಮತ್ತೆ ಗಟ್ಟಿಯಾಗುತ್ತೆ. ಮೀನು ಹಾಕಿದ ಮೇಲೆ ಚೆನ್ನಾಗಿ ಮೀನು ಮಸಾಲೆ ಚೆನ್ನಾಗಿ ಬೇಕು ಬೇಯ್ ಬೇಯಬೇಕಲ್ಲ. ಆಮೇಲೆ ಇಲ್ಲಿ ನಾನು ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಕುದಿ ಬರಲಿಕ್ಕೆ ಬಿಡುವ ಹಾಗೆ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿ ಬರಬೇಕು. ನೋಡಿ ಈಗಲೇ ಕುದಿ ಬರ್ತಾಯಿದೆ. ಯಾಕಂದರೆ ಅದು ನಾನು ಇಲ್ಲಿ ಮಸಾಲೆನ ಸ್ವಲ್ಪ ಗಟ್ಟಿಯಾಗೇ ಇಟ್ಟಿದ್ದೀನಿ, ಹಾಗಾಗಿ ಬೇಗ ಕುದಿ ಬರ್ತಾಯಿದೆ. ಒಂದು ಐದು ನಿಮಿಷ ಪ್ಯಾನ್ಗೆ ಮುಚ್ಚಳ ಮುಚ್ಚಿ ಕುದಿ ಬರಲಿಕ್ಕೆ ಬಿಡಬೇಕು. ನೀವು ಮನೆಯಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಂಗಳೂರು ಸ್ಟೈಲ್ ಪುಳಿಮುಂಚಿ ಯಾವ ರೀತಿ ಮಾಡೋದು ಅಂತ. ನನಗೆ ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನನಗೆ ನಮ್ಮ ಅಮ್ಮ ಇದೇ ರೀತಿ ಹೇಳ್ಕೊಟ್ಟಿರೋದು, ನಾನು ಹಾಗಾಗಿ ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಆವಾಗ ನಾನು ನೀರು ಹಾಕಿದೆ ನೋಡಿ, ಇವಾಗ ಮಸಾಲೆ ನೋಡಿ ಯಾವ ರೀತಿ ದಪ್ಪ ಆಗಿದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಅದಕ್ಕೆ ಹೇಳೋದು, ನಿಮಗೆ ಗಟ್ಟಿ ಬೇಕಾದರೆ ಗಟ್ಟಿ ಹಿಡ್ಕೊಬೋದು, ತೆಳು ಬೇಕಾದರೆ ತೆಳು ಹಿಡ್ಕೊಬೋದು, ಆ ಥರ. ಇವಾಗ ಇದು ಕುದಿ ಬರ್ತಾ ಇದೆಯಲ್ಲ, ಕುದಿ ಬರುವಾಗಲೇ ನಾವಿಲ್ಲಿ ನೋಡಿ ಇವರದ್ದು ಮಧ್ಯದಲ್ಲಿ ಜಗಳ ಆಗ್ತಾ ಉಂಟು ಇಬ್ಬರದ್ದು, ನಮಗೆ ಯಾಕೆ ನಮಗೆ ಯಾಕೆ ಅಂತ. ಇವಾಗ ಅದಲ್ಲಿ ಇರಲಿ ಅವರಿಬ್ಬರು. ಆಮೇಲೆ ಇಲ್ಲಿ ಕುದಿ ಬರ್ತಾ ಇದೆಯಲ್ಲ, ನಾವಿವಾಗ ಇದಕ್ಕೆ ನಾ ಮೀನನ್ನ ನಾವು ಆ್ಯಡ್ ಮಾಡ್ಕೋಬೇಕು. ಕುದಿ ಬರ್ತಾ ಇರುವಾಗಲೇ ಮೀನನ್ನ ಹಾಕಬೇಕು. ಇದು ಹಾಕಿ ಎಲ್ಲ ಮೀನು ಹಾಕಿ ಆದಮೇಲೆ ಸ್ವಲ್ಪ ಉಪ್ಪು ಇದೆಯಾ ಅಂತ ನೋಡಿಕೊಂಡು ಮತ್ತೆ ನೀವು ಬೇಕಾದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪು ಹಾಕೋದು ಸ್ಕಿಪ್ ಆಗಿದೆ, ಹಾಗಾಗಿ ನಿಮಗೆ ಗೊತ್ತಾಗ್ತಾಯಿಲ್ಲ. ನಿಮಗೆ ಬೇಕಾದರೆ ನೀವು ಉಪ್ಪು ಹಾಕ್ಕೊಳ್ಬೋದು. ನನಗೆ ಅಂತೂ ಸ್ವಲ್ಪ ಉಪ್ಪು ಕಡಿಮೆಯೂ ಅಲ್ಲ ಜಾಸ್ತಿನೂ ಅಲ್ಲ, ನಾನು ಮೀಡಿಯಮ್ಮು. ಅದಕ್ಕೆ ನನಗೆ ಆವಾಗ ಹಾಕಿದ್ರಿಂದ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಇಲ್ಲಿ ಮೀನಿಗೆ ನಾವು ಕೆಲವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಬಟ್ಟೆ ಹಿಡ್ಕೊಂಡು ಮೀನನ್ನ ಹೀಗೆ ಮಿಕ್ಸ್ ಮಾಡ್ತಾರೆ. ಆಮೇಲೆ ಇಲ್ಲಿ ನಾನೇನು ಮಾಡಿದೆ ನೋಡಿ, ಮಧ್ಯಕ್ಕೆ ಸೌಟು ಹಾಕಿ ತಿರುಗಿಸ್ತಾ ಇದ್ದೀನಿ. ಯಾಕಂದರೆ ಮೀನು ಆ ಕಡೆ ಈ ಕಡೆ ಅಂದರೆ ಇಲ್ಲಾಂದರೆ ಮೀನು ಬೇಗ ಬಿಸಿಗೆ ಬಿದ್ದ ಮೇಲೆ ಅದು ಬೆಂದಮೇಲೆ ಆಚೆ ಈಚೆ ಆಗ್ತದಲ್ಲ, ಅದಕ್ಕೋಸ್ಕರ ಆ ಥರ ಸೌಟು ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಮುಚ್ಚಳ ಮುಚ್ಚಿ ಸ್ವಲ್ಪ ಒಂದು ಐ ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ನೋಡಿ ಬೇಯ್ತಾ ಇದೆ.
ನೋಡಿ, ಬೆಂದಾಯಿತು. ಇವಾಗ ಗ್ಯಾಸ್ ಸ್ವಲ್ಪ ಸ್ಲೋ ಮೀಡಿಯಮಲ್ಲಿ ಇಟ್ಟುಬಿಡಿ. ಮಸಾಲೆ ಗಟ್ಟಿ ಇದ್ದಾಗ ನಾವು ಜೋರು ಇಡಬಾರ್ದು ಗ್ಯಾಸ್ನ. ನೋಡಿ, ಈ ಥರ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮೀನೆಲ್ಲ ಕಲ್ಲಡಿ ಹೋಗುತ್ತೆ. ಅದಕ್ಕೆ ನೋಡಿ, ಸೈಡ್ ಸೈಡಲ್ಲೆಲ್ಲ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲವರೆಲ್ಲ ಮಾಡ್ತಾರೆ ಒಟ್ಟಿಗೆ ಮೀನು ಮತ್ತು ಮಸಾಲೆನ ಒಟ್ಟಿಗೆ ತಿರುಗಿಸ್ತಾರೆ, ಆ ಥರ ತಿರುಗಿಸ್ಬಾರ್ದು. ನೋಡಿ, ನಮ್ಮ ಬೂತಾಯಿ ಪುಳಿಮುಂಚಿ ರೆಡಿಯಾಗಿದೆ. ಇವಾಗ ನಮ್ಮ ಬೂತಾಯಿ ಪುಳಿಮುಂಚಿ ತಿನ್ನಲಿಕ್ಕೆ ಇವರಿಬ್ಬರದ್ದು ಜಗಳ ಆಗ್ತಾ ಉಂಟು ನೋಡಿ, ಇಲ್ಲಿ ಫೈಟ್ ಆಗ್ತಾ ಉಂಟು ನೋಡಿ, ನೀನಾ ನಾನಾ ಅಂತ ಆಗ್ತಾ ಉಂಟು. ಓಕೆ, ನಮ್ಮ ಇವತ್ತು ಬೂತಾಯಿ ಪುಳಿಮುಂಚಿ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ಬೋದು. ಸಖತ್ತಾಗಿ ನಮ್ಮ ಬೂತಾಯಿ ಪುಳಿಮುಂಚಿ ಬಂದಿದೆ, ನೀವೇ ನೋಡಿ. ನನಗಂತೂ ಘಮ ಘಮ ಅಂತ ಬರ್ತಾಯಿದೆ ಬೂತಾಯಿ ಪುಳಿಮುಂಚಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ನಷ್ಟು ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ಹೇಳಿ, ನಾನು ರೆಸಿಪಿನ ಮಾಡ್ತೀನಿ. Okay, bye bye friends, take care, love you. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗುವ.